ಪ್ರೇಮಜೀವಿಯ ಕಥಾ ಪ್ರಪಂಚಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಮಕ್ಕಳು mobile, computer, online gaming, ghost cinemas ಅಂತ ಎಷ್ಟು ಅವ್ರಿಗವರೇ ಬ್ಯುಸಿ ಆಗಿಬಿಟ್ಟಿದ್ದಾರೆ ಅಂದರೆ, ಮನೆಗೆ ಯಾರು ಬಂದರೂ ತಲೆ ಕೆಡಿಸ್ಕೊಳ್ಳಲ್ಲ, ದೊಡ್ಡೋರಿದ್ರು ತಲೆ ಕೆಡಿಸ್ಕೊಳ್ಳಲ್ಲ, ಕಂಪ್ಯೂಟ್ರು ಮೊಬೈಲೇ ಜೀವನ ಅಂದ್ಕೊಂಡ್ಬಿಟ್ಟಿದ್ದಾರೆ. ಆದರೆ ಅದರಿಂದ ಹೊರಗಡೆ ಬರಬೇಕಾದ್ರೆ ಸ್ವ ಅನುಭವ ಮುಖ್ಯ ಅನ್ನೋದನ್ನು ಈ ಕಥೆಯಲ್ಲಿ ಪ್ರಸ್ತುತಪಡಿಸ್ತಾ ಇದೆ. ಅವನು ವಸಂತ್, ಆಕೆ ಸುಜಾತ, ಇಬ್ಬರು ಸಾಫ್ಟ್ವೇರ್ ಇಂಜಿನಿಯರ್ಸು, ಕೈ ತುಂಬ ಸಂಬಳ ಬರ್ತಾ ಇತ್ತು. ಇದ್ದ ಒಬ್ಬನೇ ಮಗ, ತುಂಬ ಚೆನ್ನಾಗಿರಲಿ ಬಿಡು ಅಂತ ಚಿಕ್ಕ ವಯಸ್ಸಲ್ಲೇ ಅವನೇನೇನು ಕೇಳ್ತಾ ಇದ್ದ ಎಲ್ಲನೂ ತಂದುಕೊಡ್ತಾಯಿದ್ರು. ಅವನಿಗೋಸ್ಕರ ಒಂದು ತ್ರೀ ಡಿ ರೂಮೇ ಮಾಡಿಬಿಟ್ಟಿದ್ರು. ಅಲ್ಲಿ ಅವ್ನಿಗೆ ಏನೇನು ಬೇಕೋ ಗೇಮಿಂಗ್ಗಳಿಂದ ಹಿಡಿದು ಪ್ರತಿಯೊಂದನ್ನು ಹಾಕಿಕೊಟ್ಟಿದ್ರು. ಮೊದಮೊದಲು ಅವ್ರಿಗೇನದು ಕಷ್ಟ ಅನ್ನಿಸ್ತಾ ಇರಲಿಲ್ಲ. ಇದ್ದ ಒಬ್ಬನೇ ಮಗ, ಚೆನ್ನಾಗಿರಲಿ ಬಿಡು, ಜೊತೆಗೆ ಒಬ್ಬನೇ ಇರ್ತಾನೆ, ಕತ್ಲು ಬೇರೆ ಹೆದ್ರಿಕೊಳ್ತಾನೆ ನಾವು ಬರೋವರೆಗೂ ಇರಲಿ ಅಂತ ಅವನಿಗೆ ಎಲ್ಲವನ್ನು ಒದಗಿಸ್ಕೊಟ್ಟಿದ್ರು. ಜೊತೆಗೊಂದು ನಾಯಿ ಮರಿನೂ ಕೂಡ ತಗೊಬಂದಿದ್ರು. ಅವನು ಹೇಗಾಗ್ಬಿಟ್ಟ ಅಂದರೆ, ಇವರ ಕಾರ್ಯ ಒತ್ತಡವನ್ನೇ ಅವನು ತನ್ನ ಲಾಭಕ್ಕೆ ಮಾಡ್ಕೊಂಬಿಟ್ಟಿದ್ದ. ನಾನು ಮನೇಲಿರ್ತೀನಿ ಅನ್ನೋ ಒಂದೇ ಕಾರಣಕ್ಕೆ ಮೊದಮೊದಲು ಚೆನ್ನಾಗಿ ಓದ್ತಾ ಇದ್ದವನು ಇತ್ತೀಚೆಗೆ ಯಾವಾಗಾದರೂ ನೋಡಲಿ ಬರೀ ಗೇಮಿಂಗಲ್ಲೇ ಇರ್ತಾ ಇದ್ದ, ಅಥವಾ ಗೋಸ್ಟ್ ಸಿನಿಮಾಗಳನ್ನೇ ನೋಡ್ತಾ ಇದ್ದ, ಅಥವಾ ಮೊಬೈಲು ಕಂಪ್ಯೂಟ್ರು ಬರೀ ಇದರಲ್ಲೇ ಇರ್ತಾ ಇದ್ದ. ಅಪ್ಪ ಅಮ್ಮಂಗಂತೂ ಇದು ನೋಡಿ ನೋಡಿ ರೋಸ್ ಹೋಗ್ಬಿಟ್ಟಿದ್ರು. ಏನಾದರೂ ಮಾಡಿ ಇವನಿಗೆ ಬುದ್ಧಿ ಕಲಿಸ್ಲೇಬೇಕು. ಎಷ್ಟೋ ಬುದ್ಧಿ ಹೇಳಿದ್ರು, ಡಾಕ್ಟ್ರ್ ಹತ್ರ ಕರ್ಕೊಂಡೋದ್ರು, ಅಜ್ಜಿ ತಾತನ ಹತ್ರ ಹೇಳ್ಸಿದ್ರು, ಸುತ್ತಮುತ್ತಲವ್ರು ಹೇಳಿದ್ರು, ಹ್ಞೂ ಹ್ಞೂ ಏನು ಹೇಳಿದ್ರು ಹುಡುಗಂದು ಹಠ ಮಾತ್ರ ಬಿಡಲೇ ಇಲ್ಲ. ಅವ್ರಿಗೆ ಅಪ್ಪ ಅಮ್ಮನಿಗೂ ಅನುಭವ ಆಯಿತು, ನಾವು ಮಾಡಿದ್ದು ಕೂಡ ತಪ್ಪು. ಅವನಿಗೆ ಮೊಬೈಲು, ಆನ್ಲೈನ್ ಗೇಮಿಂಗು ಮತ್ತು ಈ ಗೋಸ್ಟ್ ಸಿನಿಮಾಗಳು ಇವನ್ನೆಲ್ಲ ಹೆಚ್ಚಿಗೆ ಅಡಿಕ್ಟ್ ಮಾಡಿದ್ದೆ ನಾವು. ಇವತ್ತು ನಾವು ಪ್ರಯಾಸ ಪಡಬೇಕಾಗಿದೆ, ಏನಾದರೂ ಮಾಡಿ ಅವನ್ನ ಅದರಿಂದ ಹೊರಗಡೆ ತರಬೇಕು, ಇಲ್ಲದೆ ಹೋದರೆ ಅವನು ನಮಗೆ ಸಿಗೋದಿಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗೋಯ್ತು. ಮನೆಗೆ ಯಾರೇ ಬಂದರೂ ಚೆನ್ನಾಗಿ ಮಾತಾಡಿಸ್ತಾ ಇರಲಿಲ್ಲ. ಅಜ್ಜಿ, ತಾತ, ದೊಡ್ಡಪ್ಪ, ದೊಡ್ಡಮ್ಮ, ಚಿಕ್ಕಪ್ಪ, ಚಿಕ್ಕಮ್ಮ ಯಾರಿದ್ರು ಯಾರ ಬಗ್ಗೆನೂ ಒಂದು ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಯಾವಾಗಾನ ನೋಡು ಒಬ್ಬನೇ ಒಂಟಿಯಾಗಿರೋನು. ಫ್ರೆಂಡ್ಸ್ಗಳ ಹತ್ರ ಚರ್ಚೆ ಮಾಡಬೇಕಾದ್ರೂ ಅಷ್ಟೇ, ಯಾವತ್ತೂ ಓದಿನ ಬಗ್ಗೆ ಅವ್ನು ಚರ್ಚೆ ಮಾಡಿದ್ದೇ ಇವ್ರು ನೋಡಿಲ್ಲ. ಬರೀ ಗೇಮಿಂಗು, ಆ ಗೋಸ್ಟು, ಈ ಗೋಸ್ಟು, ಆ ಸಿನಿಮಾ ನೋಡ್ದ, ಈ ಸಿನಿಮಾ ನೋಡ್ದ, ಇದ್ರ ಬಗ್ಗೆನೇ ಅವ್ನು ಮಾತ್ಕೊಳ್ಳೆಲ್ಲ. ಆ ಮೊಬೈಲ್ ಬಂದಿದೆಯಂತೆ, ಈ ಮೊಬೈಲ್ ಬಂದಿದೆಯಂತೆ, ಅಷ್ಟು ಲೇಟೆಸ್ಟ್ ವರ್ಷನಂತೆ, ಈ ವರ್ಷನಂತೆ. ಅಪ್ಪ ಅಮ್ಮ ಯೋಚನೆ ಮಾಡಿದ್ರು, ನಮ್ಮ ಬದುಕಿನ ರೀತಿ ಅವನನ್ನು ಹಾಳು ಮಾಡೋದು ಬೇಡ, ಅವನಿಗೊಂದು ಸ್ವ ಅನುಭವವನ್ನು ಕಲಿಸ್ಬೇಕು. ಇವತ್ತೇನಾದರೂ ನಾವು ಕಠಿಣವಾಗಲಿಲ್ಲ ಅಂದರೆ ಅವನ ಮುಂದೆ ತುಂಬ ಕಷ್ಟವಾಗುತ್ತೆ ಅಂತ ಯೋಚನೆ ಮಾಡಿ ಒಂದು ನಿರ್ಧಾರವನ್ನು ಮಾಡಿದ್ರು.
ಅವತ್ತೊಂದು ದಿನ ಬೆಳ ಬೆಳಗ್ಗೆನೇ ರೆಡಿ ಆಗ್ತಾ ಇದ್ದ ಸ್ಕೂಲ್ಗೆ. ಹೋಮ್ವರ್ಕ್ ಮಾಡಿರಲಿಲ್ಲ, ಅಪ್ಪ ಅಮ್ಮ ಬೈತಾರೆ ಅನ್ನೋದು ತಲೆ ಕೆಡ್ಸ್ಕೊಂತಿರ್ಲಿಲ್ಲ, ಟೀಚರ್ಸ್ ಬೈತಾರೆ ಅನ್ನೋದು ತಲೆ ಕೆಡ್ಸ್ಕೊಂತ ಇರಲಿಲ್ಲ. ಅಪ್ಪ ಅಮ್ಮ ಅವನ್ನ ಕರೆದು ಹೇಳಿದ್ರು, ನೋಡಪ್ಪ ಇವತ್ತು ರಾತ್ರಿ ನಾವು ಬರೋದು ಸ್ವಲ್ಪ ತಡ ಆಗುತ್ತೆ, ನೀನೊಂದು ಕೆಲಸ ಮಾಡು, ನೀನು ನಾವು ಬರೋವರೆಗೂ ಮಾಮೂಲಿ ನಿಂದೇನಿದೆಯೋ ಅದನ್ನ ಮಾಡ್ತಾಯಿರು, ಹೋಮ್ವರ್ಕ್ ಎಲ್ಲ ಮಾಡು, ಚೆನ್ನಾಗಿ ಓದು ಅಂತ ಹೇಳ್ಬಿಟ್ಟು ಹೋದರು. ಅವನು ಅಪ್ಪ ಅಮ್ಮ ಬರೋದು ಲೇಟ್ ಅಲ್ವಾ ಅಂತ ಸ್ಕೂಲಿಗೆ ಮಾಮೂಲಿ ಹೋದ. ಮೂರು ಮೂರುವರೆಗೆ ವಾಪಸ್ ಬಂದ. ಬಂದವನೇ ನಾಯಿನ ಕರ್ಕೊಂಡು ವಾಕ್ ಹೋಗಿ ಒಂದು ಅರ್ಧ ಗಂಟೆ ಬಂದ್ಬಿಟ್ಟ. ಬಂದವನೇ ಅವನು ಮಾಮೂಲಿ ಗೊತ್ತಲ್ವಾ, ಹೋಮ್ವರ್ಕ್ ಬಿಟ್ಟ, ಓದೋದು ಬಿಟ್ಟ, ಎಲ್ಲನೂ ಬಿಟ್ಟ. ಕಂಪ್ಯೂಟ್ರ್ ಮುಂದೆ ಕೂತ್ಕೊಂಡ. ಕಂಪ್ಯೂಟ್ರನ್ನ ಒಂದೆರಡು ಅವರ್ ಆಡ್ದ, ಆಮೇಲೆ ಮೊಬೈಲ್ ಹಿಡ್ಕೊಂಡ, ಮೊಬೈಲ್ನ ಆಡ್ದ. ಜೊತೆಗೆ ಅವನಿಗಿನ್ನೂ ಎಂಟತ್ತು ವರ್ಷ ಮನೆಯಲ್ಲಿ ಹೋಮ್ ಥಿಯೇಟ್ರ್ ಇತ್ತು, ಒಂದು ಒಳ್ಳೆ ದೆವ್ವದ ಸಿನಿಮಾ ಹಾಕೊಂಡ. ಅವನಿಗೆ ಕನ್ನಡ, ತಮಿಳು, ತೆಲುಗು ಇವೆಲ್ಲದಕ್ಕಿಂತ ಹಾಲಿವುಡ್ಡು ಗೋಸ್ಟ್ ಸಿನಿಮಾಗಳು ಅಂದರೆ ಭಾಳ ಇಷ್ಟ. ಯಾಕಂದರೆ ತೀರಾ ಭಯಂಕರವಾಗಿ ಎಲ್ಲವನ್ನು ತೋರಿಸ್ತಾರೆ ಅನ್ನೋದು ಅವನ ಮನೋಭಾವ. ಸರಿ, ಒಂದೊಳ್ಳೆ ಸಿನಿಮಾ ನೋಡ್ದ. ಆ ಸಿನಿಮಾ ನೋಡಿ ಹೆದ್ರಿಕಂಡ. ಯಾವತ್ತೂ ಆ ಮಟ್ಟಿಗೆ ಅವನು ಹೆದ್ರಿಕೊಂಡಿರಲಿಲ್ಲ. ಕತ್ಲಾಗ್ತಾ ಬಂತು. ಹಾಲಲ್ಲಿದ್ದವನಿಗೆ ಆ ಸಿನಿಮಾನೇ ನೆನಪಾಗ್ತಾ ಇತ್ತು. ಮೊಬೈಲ್ ನೋಡ್ತಾನೆ, ಮೊಬೈಲಲ್ಲೂ ಕೂಡ ಅದೇ ಥರದ ಗೇಮ್ ಬಂತು, ಅದನ್ನೂ ಆಡ್ದ. ಇನ್ನೂ ಭಯ ಪ್ರಾರಂಭ ಆಗೋಯ್ತು. ಸರಿ, ಎಲ್ಲ ಬಿಟ್ಟು ರೂಮ್ಗೆ ಹೋದ. ಒಂದು ಹತ್ತು ನಿಮಿಷ ರೂಮಲ್ಲಿರೋಣ ಅಪ್ಪ ಅಮ್ಮ ಬರೋವರೆಗೂ ಅಂತ. ಎಷ್ಟೊತ್ತಾದರೂ ಅಪ್ಪ ಅಮ್ಮ ಬರಲಿಲ್ಲ, ಕತ್ಲಾಯಿತು. ಅಷ್ಟೊತ್ತಿಗಾಗಲೇ ಅವ್ರ ಅಪ್ಪ ಅಮ್ಮ ಬಂದಿದ್ದರು. ಇವನಿಗೆ ಬುದ್ಧಿ ಬರಲಿ ಅಂತ ಮೇಲುಗಡೆ ಒಂದು ರೂಮ್ ಇತ್ತು, ಆ ರೂಮ್ಗೆ ಹೋಗಿ ಶಿಫ್ಟ್ ಆಗ್ಬಿಟ್ಟಿದ್ರು. ಆದರೆ ಫೀಸ್ ತೆಗೆದೋಗಿದ್ರು, ಅಂದರೆ ಕರೆಂಟ್ ಇಲ್ಲದೆ ಇರಲಿ ಅಂತ. ಫೀಸ್ ತೆಗೆದ್ರು, ನೋಡಿದ್ರು, ಇವನಿಗೆ ಭಯ ಸ್ಟಾರ್ಟ್ ಆಗೋಯ್ತು. ಕಿರ್ಚ್ತಾನೆ, ಏನು ಮಾಡಿದ್ರು ಯಾರೂ ಇಲ್ಲ. ಸರಿ, ಅಪ್ಪ ಅಮ್ಮ ಬರೋವರೆಗೂ ರೂಮಲ್ಲಿ ಇದ್ಬಿಡೋಣ ಅಂತ ರೂಮಲ್ಲಿ ಹಾಸಿಗೆ ಮೇಲೆ ಮನೆ ಕಳಕ್ಕೆ ಹೋದ. ಹೊರಗಡೆ ಯಾರೋ ಓಡಾಡ್ದಂಗಾಯ್ತು. ನೋಡ್ತಾನೆ, ಅಲ್ಲಿ ಯಾರೂ ಇಲ್ಲ. ಯಾರೋ ಕಿರ್ಚಿದಂಗಾಯ್ತು. ನೋಡ್ತಾನೆ, ಅಲ್ಲಿ ಯಾರೂ ಇಲ್ಲ. ಮತ್ತಾರೋ ಓಡಾಡ್ತಾ ಇದ್ದಾರೆ, ಯಾರೋ ಕಿರ್ಚಾಡ್ತಾ ಇದ್ದಾರೆ. ಕಿಟಕಿ ಹತ್ರ ಬಂದು ಯಾರು ಯಾರು ಅಂತ ಕರೆದ. ಒಂದು ಸುಂದರವಾದ ಹುಡುಗಿ ಅವನ ಎದುರಿಗೆ ಬಂದ್ಲು. ಅಂಥ ಸುಂದರವಾದ ಹುಡುಗಿನೇ ನೋಡಿರಲಿಲ್ಲ ಅವನು. ಸುಂದರವಾದ ಹುಡುಗಿನ ನೋಡ್ತಾ ಇದ್ದಂಗೆ ಅವನಿಗೆ ಖುಷಿ ಆಗೋಯ್ತು. ಯಾರು ನೀವು ಅಂತ ಅಂದ. ನಾನು ದೇವಲೋಕದಿಂದ ಬಂದಿರೋ ಅಪ್ಸರೆ, ನನ್ನ ಜೊತೆ ಬರ್ತೀಯಾ ನೀನು ಅಂತ ಕರೆದ್ಲು. ಓಹೋ, ನಾನು ಖಂಡಿತ ಬರ್ತೀನಿ, ಇವನಿಗೇನು ಗೊತ್ತು, ಹೊರಟ್ಬಿಡ್ತೀನಿ ಅಂತ ಹೊರಟ. ಸರಿ, ಅವಳು ಸರಿ ಬಾ ಅಂತ ಅಂದ್ಬಿಟ್ಟು ಕರ್ಕೊಂಡೋದ್ಲು. ಕರ್ಕೊಂಡು ಹೋಗ್ತಾ ಇದ್ದಂಗೆ ಏನೇನೋ ಶಬ್ದಗಳು, ಯಾವುದ್ಯಾವುದೋ ಹಾಡುಗಳು ಎಲ್ಲನೂ ಬರ್ತಾ ಇದ್ದಾವೆ ಅಂತ ಅನ್ನಿಸ್ತಾ ಇತ್ತು ಅವನಿಗೆ. ಆದರೆ ಏನೂ ಕೇಳಿಸ್ತಾ ಇಲ್ಲ. ಅವಳ ಹಿಂದೆ ಮಾತ್ರ ಹೋಗ್ತಾ ಇದ್ದಾನೆ. ಅವಳು ಆಕಾಶದತ್ತ ಹಾರ್ಕೊಂಡು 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 ಹೋಗ್ತಾ ಇದ್ದಾಳೆ. ಅವಳ ಹಿಂದೆ ಹೋಗ್ತಾ ಇದ್ದಾನೆ. ಅಲ್ಲಿ ಒಂದು ವಿಶೇಷವಾದ ಪ್ರಪಂಚಕ್ಕೆ ಅವಳು ಅವನ್ನ ಕರ್ಕೊಂಡೋದ್ಲು. ಅಲ್ಲಿ ಏನಾಗೋಗ್ಬಿಟ್ಟಿತ್ತು, ಅಲ್ಲಿವರೆಗೂ ತುಂಬ ಸುಂದರವಾಗಿದ್ದ ಅವಳು ಇದ್ದಕ್ಕಿದ್ದಂಗೆ ಬದಲಾಗೋಗ್ಬಿಟ್ಟಿದ್ಲು. ಅಂದರೆ ಅಲ್ಲಿ ಹೋಗ್ತಿದ್ದಂಗೆ ಎಷ್ಟು ಸುಂದರವಾಗಿಲ್ಲೋ ಅಷ್ಟೇ ವಿಕಾರ ಆಗೋಗ್ಬಿಟ್ಟಿತ್ತು ಮುಖ, ಕೋರೆ ಹಲ್ಲುಗಳು, ಉದ್ದು ಕೈಗಳು, ಕಾಲುಗಳು. ಅವನ್ನ ನೋಡಿ ಇವನಿಗೆ ಹೆದರಿಕೆ ಆಗೋಯ್ತು. ಹೇ ಹೇ ಏನಾಯ್ತು ನಿನಗೆ, ಏನಾಯ್ತು ನಿನಗೆ ಅಂದ. ಅವಳು ಒಂಥರ ಗಹಗಹಿಸಿ ವಿಕಾರವಾಗಿ ನಕ್ಕಿದ್ಲು. ಅಲ್ಲಿ ನೋಡ್ತಾನೆ ಎಲ್ಲ ಮನುಷ್ಯರು ಹಂಗೆ ಇದ್ದಾರೆ, ಎಲ್ಲ ಕೊಂಬುಗಳು, ಕೋರೆ ದಾಡೆಗಳು, ಉದ್ದು ಕಾಲುಗಳು, ಉದ್ದು ಕೈಗಳು. ಆ ಹಾರರ್ ಸಿನಿಮಾ ಏನು ನೋಡಿದ್ದ ಅದಕ್ಕಿಂತ ವಿಚಿತ್ರವಾದ ಪ್ರಪಂಚವನ್ನು ಅವನು ನೋಡ್ಬಿಟ್ಟ. ಸುತ್ತಲೂ ನೋಡ್ತಾನೆ. ಇನ್ನೂ ವಿಚಿತ್ರ ಏನು ಅಂದರೆ ಅವರೆಲ್ಲ ಎರಡೆರಡು ಕಾಲ ನಡೀತಾ ಇಲ್ಲ, ನಾಲ್ಕು ನಾಲ್ಕು ಕಾಲಲ್ಲಿ ನಡೀತಾ ಇದ್ದಾರೆ. ಅಲ್ಲಿ ನೋಡ್ತಾನೆ ಮರಗಳೆಲ್ಲ ಹಸ್ರಿಗಿರಬೇಕು, ಮರ ಗಿಡಗಳೆಲ್ಲ ನೀಲಿ ನೀಲಿ ಇದೆ. ಹರಿಯೋ ನೀರು ನೋಡ್ತಾನೆ, ಕೆಂಪಗೆ ಹರಿತೈತೆ. ಅದೇ ನೀರೋ ರಕ್ತನೋ ಏನೂ ಗೊತ್ತಾಗಲಿಲ್ಲ. ಕಿಟಾರ್ನ ಕಿರ್ಚ್ಕೊಂಡ. ಕಿರ್ಚ್ಕೊಂಡು ಅಮ್ಮ ಅಂತ ಅಂದ. ನೋಡ್ತಾನೆ ರೂಮಲ್ಲಿದ್ದಾನೆ. ಸುತ್ತಮುತ್ತಲು ನೋಡ್ತಾನೆ, ಯಾರೂ ಇಲ್ಲ. ಕಿಟಕಿ ಹತ್ರ ನೋಡ್ತಾನೆ, ಅಲ್ಲೂ ಯಾರೂ ಇಲ್ಲ. ಅಂದರೆ ನಾನು ಕಂಡಿರೋದೆಲ್ಲ ಕನಸಾ? ಅಪ್ಪ ನಿಜ ಅನ್ಕೊಂಬಿಟ್ಟಿದ್ದೆ, ಎದೆ ಹಾರ್ಬಿಟ್ಟಿತ್ತಲ್ಲಪ್ಪ, ನಾನು ಎಲ್ಲಿ ಇವತ್ತೇನೋ ಆಗೋಗ್ಬಿಡುತ್ತೆ ನನಗೆ ಅನ್ಕೊಂಬಿಟ್ಟಿದ್ದೆ, ದೇವರೇ ನೀನೇ ನನ್ನ ಕಾಪಾಡಿದೆ ಅಂತ ಸುತ್ತಮುತ್ತಲು ನೋಡ್ತಾನೆ, ಯಾರೂ ಇರಲ್ಲ. ಅಯ್ಯೋ ಅಪ್ಪ ಅಮ್ಮ ಬರೋಕ್ಕಿನ್ನೂ ಎಷ್ಟೊತ್ತಾಗುತ್ತಪ್ಪ ಅಂತ ಮೊಬೈಲ್ ನೋಡಿ ಅವ್ರಿಗೆ ಫೋನ್ ಮಾಡೋಕ್ಕೆ ಹೋಗ್ತಾನೆ. ಆದರೆ ಮಗ ಕಿರ್ಚ್ಕೊಂಡಿದ್ದು ನೋಡಿ ಅವ್ರಿಗೂ ಸಹಿಸೋಕ್ಕಾಗಿರಲಿಲ್ಲ, ಏನೋ ಹೆಚ್ಚು ಕಡಿಮೆ ಆಗಿದೆ ಅಂತ ಮೇಲ್ಗಡೆ ರೂಮಲ್ಲಿದ್ದವರು ಅಷ್ಟರಲ್ಲಿಗೆ ಕೆಳಗಡೆ ಓಡಿ ಬಂದಿದ್ದರು. ಓಡಿ ಬಂದು ಸ್ವಿಚ್ ಹಾಕ್ತಾರೆ, ಇಡೀ ಮನೆ ಕರೆಂಟ್ ಬರುತ್ತೆ. ಅದನ್ನು ನೋಡಿ ಅವನಿಗೆ ಅರ್ಧ ನೆಮ್ಮದಿ ಅನಿಸುತ್ತೆ. ಆಮೇಲೆ ಬಾಗಿಲು ತಟ್ತಾರೆ. ಬಾಗಿಲು ತಟ್ತಿದ್ದಂಗೆ ಯಾರು ಅಂತ ಹೋಗ್ತಾನೆ ಇವನು. ನಾನಪ್ಪ ತೆಗಿಯೋ ಅಂತಂದಾಗ ಅವರಪ್ಪ ಅಂದಾಗ ಅಪ್ಪನ ಧ್ವನಿ ಕೇಳೋವನಿಗೆ ಏನೋ ಒಂದು ವಿಶೇಷವಾದ ಶಕ್ತಿ ನನ್ನ ಹತ್ರ ಬಂದ್ಬಿಡ್ತು ಅಂತ ಅನಿಸುತ್ತೆ. ತೆಗಿತಾನೆ, ಅಪ್ಪ ಅಮ್ಮ ಬಾಗಿಲಲ್ಲಿ ನಿಂತ್ಕೊಂಡವ್ರೆ. ಅವ್ರನ್ನ ಹಂಗೆ ಬಾಚಿ ತಬ್ಕೊಂಬಿಟ್ಟ. ಅಪ್ಪ ಅಪ್ಪ ನನ್ನ ಒಬ್ಬನೇ ಬಿಟ್ಟೋಗ್ಬೇಡ್ರಿ ಅಪ್ಪ, ಅಮ್ಮ ಪ್ಲೀಸ್ ಅಮ್ಮ ನನ್ನ ಒಬ್ಬನೇ ಬಿಟ್ಟೋಗ್ಬೇಡಿ ಅಂತ ಅಂತಾನೆ. ಏನಾಯ್ತಪ್ಪ ಅಂದಾಗ, ಇಲ್ಲಮ್ಮ ನೀವು ಅವತ್ತಿಂದ ಹೇಳ್ತಾಯಿದ್ರಿ, ನಾನು ಕೇಳಲಿಲ್ಲ, ಈ ಆನ್ಲೈನ್ ಗೇಮ್ಗಳ್ನೂ ಆಡಲ್ಲ, ಈ ದೆವ್ವದ ಸಿನಿಮಾಗಳ್ನು ನೋಡಲ್ಲ, ದೆವ್ವದ ಬಗ್ಗೆ ಮಾತು ಆಡಲ್ಲ, ಓದ್ತೀನಿ ಓದ್ತೀನಿ ಓದ್ತೀನಪ್ಪ, ಅದು ಬಿಟ್ಟರೆ ಬೇರೆ ಇನ್ನೇನು ಮಾಡಲ್ಲಪ್ಪ, ಸಾಕಾಗಿದೆಪ್ಪ, ಇವತ್ತು ನೀವು ಬರಲಿಲ್ಲ ಅಂದರೆ ನನ್ನ ಪರಿಸ್ಥಿತಿ ಏನಾಗೋಗ್ಬಿಡೋದೋ ನನಗೆ ಗೊತ್ತಿಲ್ಲಪ್ಪ. ಅಪ್ಪ ಅಮ್ಮನ ಮುಂದೆ ಬೇಡ್ಕೊಂಡ. ಯಾಕಪ್ಪ ಏನಾಯಿತು ಅಂದಾಗ ಅವನಿಗೆ ಬಿದ್ದ ಕನಸು, ಅವ್ನು ಮಧ್ಯಾಹ್ನ ನೋಡಿದ ಸಿನಿಮಾ, ಮತ್ತು ಸುತ್ತಮುತ್ತಲು ಏನೇನಾಯಿತು, ಫ್ರೆಂಡ್ಸ್ಗಳ ಹತ್ರ ಏನೇನು ಮಾತಾಡಿದೆ ಎಲ್ಲವನ್ನೂ ಹೇಳ್ದ. ಆಗ ಅಪ್ಪ ಅಮ್ಮ ಹೇಳಿದ್ರು, ನೋಡಪ್ಪ ನಾವು ಯಾವತ್ತು ಯಾವುದನ್ನು ಅತಿಯಾಗಿ ಯೋಚನೆ ಮಾಡ್ತೀವೋ ಅದು ನಮ್ಮ ಮನಸ್ಸಿಗೆ ಬರುತ್ತೆ ಒಂದು. ಆಮೇಲೆ ನೀನು ಎಷ್ಟು ಅಡಿಕ್ಟ್ ಆಗಿದ್ದೆ ಅಂದರೆ ಮೊಬೈಲ್ಗೆ ಎಲ್ಲದಕ್ಕೂ ನೀನು ಯಾರ ಮಾತನ್ನೂ ಕೇಳ್ತಾ ಇರಲಿಲ್ಲ. ಮನೆಗೆ ಯಾರು ಬಂದರೂ ಕೂಡ ಯಾರನ್ನೂ ಮಾತಾಡಿಸ್ತಾ ಇರಲಿಲ್ಲ. ತಾತ, ಅಜ್ಜಿ, ಚಿಕ್ಕಪ್ಪ, ಚಿಕ್ಕಮ್ಮ ಅವರೆಲ್ಲ ಎಷ್ಟು ಸರಿ ಬೇಜಾರು ಮಾಡ್ಕೊಂಡು ಹೋಗಿದ್ದಾರೆ ಗೊತ್ತಾ, ನನ್ನ ಮಗ ಯಾಕೆ ಹಿಂಗೆ ಮಾಡ್ತಾ ಇದ್ದಾನೆ, ಯಾಕೆ ನನ್ನನ್ನು ಮಾತಾಡಿಸ್ತಾ ಇಲ್ಲ ಅಂತ. ನೀನು ಅವ್ರ ಮುಂದೆ ಬರೀ ಮೊಬೈಲ್ ನೋಡ್ಕೊಂಡೇ ಕೂತ್ಕೊಳ್ತಾ ಇದ್ದೆ ಹೊರತು ಯಾವುದಕ್ಕೂ ಗಮನ ಕೊಡ್ತಾ ಇರಲಿಲ್ಲ, ಓದೋ ಕಡೆ ಗಮನ ಕೊಡ್ತಾ ಇರಲಿಲ್ಲ. ಅದೆಲ್ಲ ನೋಡೇನೆ ನಿನಗೂ ಒಂದು ಅನುಭವ ಆಗಲಿ ಅಂತ ನಾವು ಬಿಟ್ಟಿದ್ವಿ. ಇವತ್ತು ನಿನಗೆ ನಿನಗೇ ಅನುಭವ ಆಯಿತು ನೋಡಿ. ಇವಾಗ ನೀನೇನು ಹೇಳ್ತಾ ಇದೀಯಾ, ನಾನು ಯಾವುದನ್ನು ಕೂಡ ಇನ್ಮೇಲೆ ಹೆಚ್ಚಿಗೆ ನೋಡೋದಿಲ್ಲ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳ್ತಾ ಇದೀಯಾ. ಇದನ್ನೇ ನೀನು ಇನ್ಮೇಲೆ ರೂಢಿಸ್ಕೋಬೇಕು. ಇದು ಈ ಕ್ಷಣಕ್ಕಾಗುವಂತಹ ಬದಲಾವಣೆ ಅಲ್ಲ. ಅದೇನೋ ಅಂತಾರಲ್ಲ, ತತ್ಕ್ಷಣದಲ್ಲಿ ನೀನು ವಿರಾಗಿ ಆಗಬಾರ್ದು, ಗೊತ್ತಾಯ್ತಾ? ಇದನ್ನು ಮನಸ್ಸಲ್ಲಿ ಇಟ್ಕೊಬೇಕು. ಚೆನ್ನಾಗಿ ಓದೋದ್ರ ಕಡೆ ಗಮನ ಕೊಡು, ದೊಡ್ಡ ಮಟ್ಟಕ್ಕೆ ಬೆಳಿ. ಆವಾಗ ನಿನಗೆಲ್ಲವೂ ಕೂಡ ಬದಲಾಗಿದೆ, ಜೀವನ ತುಂಬ ಸುಂದರವಾಗಿದೆ ಅನಿಸುತ್ತೆ. ಮೊದಲು ರಜೆಗಳು ಬಂದಾಗ ಅಜ್ಜಿ ತಾತನ ಮನೆಗೆ ಹೋಗು, ಅಲ್ಲೊಂದು ಹತ್ತು ಹದಿನೈದು ದಿನ ಇರು, ಅಲ್ಲಿ ಅವ್ರು ಹೆಂಗೆ ಜೀವನ ಮಾಡ್ತಾರೆ ನೋಡು, ಎಲ್ಲವನ್ನೂ ಕೂಡ ಕಲಿಬೇಕು. ಆವಾಗ ಮಾತ್ರ ನೀನು ಕೂಡ ಒಳ್ಳೆ ಮನುಷ್ಯನಾಗಿ ಬದಲಾಗೋದಕ್ಕೆ ಸಾಧ್ಯ. ಇಲ್ಲದೇ ಇದ್ದರೆ ಈ ಕಂಪ್ಯೂಟ್ರು, ಮೊಬೈಲು, ಹಾಳು ಗೇಮಿಂಗ್ಗಳೆಲ್ಲ ನಿಮ್ಮ ಮನಸ್ಥಿತಿನೂ ಹಾಳು ಮಾಡ್ತಾರೆ ಮತ್ತು ನಿಮ್ಮನ್ನು ಹಾಳು ಮಾಡ್ತಾರೆ ಅಂತ ಅಂದರು. ಹಂಗಂದರು ಅವರಪ್ಪ. ಹಂಗಂತಿದ್ದಂಗೆ ಅಪ್ಪನ ಮಾತನ್ನು ಕೇಳ್ದ. ಅಷ್ಟರಲ್ಲಿ ಸರಿ ಬೆಳಗ್ಗೆ ರೆಡಿಯಾಗು, ಎಲ್ಲ ಕರ್ಕೊಂಡು ಹೋಗ್ತೀನಿ ಅಂದರು. ಬೆಳಗ್ಗೆ ರೆಡಿ ಆದಮೇಲೆ ಡಾಕ್ಟ್ರ್ ಹತ್ರನೂ ಕೂಡ ಕರ್ಕೊಂಡೋದರು. ಸೈಕಿಯಾಟ್ರಿಸ್ಟ್ ಕೂಡ ಎಲ್ಲವನ್ನು ಹೇಳಿ, ನೀನು ಇನ್ಮೇಲೆ ಬದಲಾಗಬೇಕಪ್ಪ, ನೀನು ಹೇಗಿರ್ತೀಯೋ ಹಾಗೆ ಇವರು ಕೂಡ ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೊಳ್ತಾರೆ ಮತ್ತು ನೀನು ಇವ್ರನ್ನ ಅಷ್ಟೇ ಚೆನ್ನಾಗಿ ನೋಡ್ಕೋಬೇಕು. ಆಮೇಲೆ ಮನೇಲಿ ದೊಡ್ಡವರು ಯಾರಾದರೂ ಬಂದಾಗ ಗೌರವ ಕೊಡೋದನ್ನ ಕಲಿಬೇಕು ಅಂತ ಹೇಳಿ ಕಳಿಸಿದ್ರು. ಅಲ್ಲಿಂದ ಆಚೆಗೆ ಅವನು ಸಂಪೂರ್ಣವಾಗಿ ಬದಲಾದ. ಮೊಬೈಲ್ನೆಲ್ಲ ಸೈಡಿಗೆ ಬಿಟ್ಟು ಚೆನ್ನಾಗಿ ಓದೋದಕ್ಕೆ ಪ್ರಾರಂಭ ಮಾಡ್ದ. ಸ್ನೇಹಿತರೆ, ಇದೊಂದು ಕಾಲ್ಪನಿಕ ಕತೆ ಅನಿಸ್ಬಹುದು, ಆದರೆ ಇದು ನಮ್ಮ ನಡುವೆ ಪ್ರತಿನಿತ್ಯ ನಡೀತಾ ಇರುವಂತಹ ಕತೆ. ಇವತ್ತಿನ ಮಕ್ಕಳು ಮೊಬೈಲ್ ಮತ್ತು ಕಂಪ್ಯೂಟರ್ ಅನ್ನೋ ಮಾಯಾಲೋಕದಲ್ಲಿ ತಮ್ಮನ್ನು ತಾವೇ ಮರ್ತಿದ್ದಾರೆ, ಸುತ್ತಮುತ್ತಲಿನ ಪ್ರಪಂಚವನ್ನು ಮರಿತಿದ್ದಾರೆ, ಗೌರವವನ್ನು ಅವ್ರಿಗೆ ಅವರೇ ಕಳ್ಕೊಳ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಅನಿಸಿಕೆ ಏನು ಅನ್ನೋದನ್ನು ನಮ್ಮೊಂದಿಗೆ ಹಂಚಿಕೊಳ್ಬಹುದು. ನಮ್ಮ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ, ನಮ್ಮ ಕತೆ ನಿಮ್ಗೆ ಇಷ್ಟವಾಗಿದ್ದರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಹಂಚಿ. ಧನ್ಯವಾದಗಳು.